ಮೊದಲನೇ ಸುದ್ದಿ ಏನು ಅಂತ ನೋಡೋದಾದ್ರೆ, ಸರ್ಕಾರಕ್ಕೆ ಎರಡು ವರ್ಷ ತುಂಬಿದ ಸಂಭ್ರಮದಲ್ಲಿದೆ. ಒಂದು ಕಡೆ ಸಂಭ್ರಮ ಇದ್ರೆ ಮತ್ತೊಂದು ಕಡೆ ಎದೆ ಡಬಡವ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಈ ಎರಡು ವರ್ಷದ ಸಮಾವೇಶದ ನಂತರದಲ್ಲಿ ಆಗುವಂತ ಬಹಳ ದೊಡ್ಡ ಬದಲಾವಣೆಗಳು, ಬಹಳ ದೊಡ್ಡ ಸರ್ಜರಿ ಕಾಣಿಸ್ತಾ ಇದೆ. ಈಗಿರುವಂಥ ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ. ಆ ಕುರಿತ ಸುದ್ದಿಯನ್ನು ಕೂಡ ನಾವಿವತ್ತು ನೋಡೋಣ. ಯಾವ ರೀತಿ ಸರ್ಜರಿ, ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ ಎನ್ನುವ ಕೆಲವಷ್ಟು ಲೆಕ್ಕಾಚಾರಗಳ ಆಧಾರದ ಮೇಲೆ ನಡೆಯುವಂಥ ವಿಶ್ಲೇಷಣೆಗಳಿದ್ದಾವೆ. ಅದರ ಜೊತೆ ಎರಡನೇ ಸುದ್ದಿ ಅಂತ ಏನು ಅಂತ ನೋಡೋದಾದ್ರೆ, ತಿನ್ನೋದು ಕನ್ನಡದ ಅನ್ನ, ಬಾಳೋದಿಲ್ಲ, ಉಸಿರಾಡೋದಿಲ್ಲ, ನೀರು ಕುಡಿಯೋದಿಲ್ಲ, ಜೀವನ ಕಟ್ಕೊಂಡಿದ್ದಿಲ್ಲ, ಒಂದು ತುತ್ತು ಸಿಗೋದಿಲ್ಲ. ಆದರೂ ಕೂಡ ಕನ್ನಡ ನಾಡಿನಲ್ಲಿ ಬದುಕನ್ನು ಕಟ್ಟಿಕೊಂಡು ಕನ್ನಡತನವನ್ನೇ ಇಲ್ಲಿ ದೂಷಿಸೋದು, ಕನ್ನಡದ ಬಗ್ಗೆ ಅಪಮಾನ ಮಾಡೋದು, ಇಂಥ ಘಟನೆಗಳು ಪದೇ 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 ನಡೀತಾ ಇದ್ದಾವೆ. ಹೀಗಾಗಿ ಇಂಥವರ ಮೇಲೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಬೆಂಗಳೂರಿನ ರೆಸ್ಟೋರೆಂಟ್ ಒಂದರಲ್ಲಿ ಕನ್ನಡವನ್ನ ಕನ್ನಡಿಗರು ಅವಮಾನಿಸಿ, ಕನ್ನಡಿಗರನ್ನ ಅವಮಾನಿಸಿ ಬೋರ್ಡ್ ಹಾಕಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೂರನೇ ಸುದ್ದಿ ಏನು ಅಂತ ನೋಡೋದಾದ್ರೆ, ಮಂಡ್ಯದಲ್ಲಿ ರಾಜಕೀಯ ಟಾಕ್ ಫೈಟ್ ನಡೀತಾ ಇದೆ. ಮಂಡ್ಯ ಹೇಳಿ ಕೇಳಿ ರಾಜಕೀಯವಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಒಂದು ಸಣ್ಣ ಮಾತುಕತೆಯೂ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಯಾಕಂದ್ರೆ ರಾಜಕೀಯವಾಗಿ ಸಾಕಷ್ಟು ವಿಚಾರಗಳಿದ್ದಾವೆ. ಹೀಗಾಗಿ ಇವತ್ತು ಅನ್ನದಾನಿ ವರ್ಸಸ್ ನರೇಂದ್ರ ಸ್ವಾಮಿ ಒಂದು ದೊಡ್ಡ ಟಾಕ್ ಫೈಟ್ ನಡೆದಿದೆ. ಆ ಸುದ್ದಿಯನ್ನು ಕೂಡ ನೋಡೋಣ. ಮೊದಲ ಸುದ್ದಿ ಸರ್ಜರಿ ಆಗುತ್ತೆ ಎನ್ನುವ ವಿಚಾರ. ಎರಡು ವರ್ಷದ ಸಮಾವೇಶ ಒಂದು ಕಡೆ, ಮತ್ತೊಂದು ಕಡೆ ಸರ್ಜರಿ ಆಗತ್ತೆ. ಈಗಾಗಲೇ ಎರಡು ವರ್ಷ ಮಂತ್ರಿ ಸ್ಥಾನ ಅನುಭವಿಸಿದವರು ತಮ್ಮ ಸ್ಥಾನವನ್ನ ತ್ಯಾಗ ಮಾಡಬೇಕು, ಹೊಸಬರಿಗೆ ಅವಕಾಶವನ್ನು ಕೊಡಬೇಕು. ಹೊಸಪೇಟೆ ಸಮಾವೇಶದ ನಂತರದಲ್ಲಿ ಅಂಥದ್ದೊಂದು ದೊಡ್ಡ ಬದಲಾವಣೆ ರಾಜ್ಯ ಸರ್ಕಾರದಲ್ಲಿದೆ. ಹಿರಿಯರನ್ನ ಕೈಬಿಟ್ಟು, ಈಗಾಗಲೇ ಮಂತ್ರಿಯಾಗಿರುವವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಹೇಳಿ ಕೇಳಿ ಕಾಂಗ್ರೆಸ್ನಲ್ಲಿ ಸಚಿವರಾಗ ಬಯಸುವಂಥವರು ಎರಡು ಡಜನ್ ಮೂರು ಡಜನ್ಗಿಂತಲೂ ಹೆಚ್ಚಾಗಿ ಶಾಸಕರಿದ್ದಾರೆ. ಹಿರಿಯರು ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ ಆಯ್ಕೆಯಾಗಿರುವಂಥವರು ಕೂಡ ಇದ್ದಾರೆ. ಅವರನ್ನ ಈ ಬಾರಿ ಸಂಪುಟದಲ್ಲಿ ಸೇರಿಸಿಕೊಳ್ಳಲಾಗಿಲ್ಲ. ಈ ಬಾರಿ ಎರಡನೇ ಅವಧಿಗೆ, ಅಂದ್ರೆ ಅರ್ಧ ಅವಧಿಯನ್ನು ಈಗಾಗಲೇ ಎರಡು ವರ್ಷದ ಅವಧಿಯನ್ನು ಪೂರೈಸಲಾಗಿದೆ. ಇನ್ನುಳಿದ ಅವಧಿಗೆ ಅವರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂಥ ಲಕ್ಷಣಗಳಿದ್ದಾವೆ, ಚರ್ಚೆಗಳು ನಡೀತಾ ಇದ್ದಾವೆ. ಹಾಗಾದ್ರೆ ಯಾವ ಮಾನದಂಡವನ್ನು ಇಟ್ಟುಕೊಳ್ಳಲಾಗಿದೆ? ಯಾವ ಮಾನದಂಡದ ಆಧಾರದ ಮೇಲೆ ಈಗಿರುವಂಥ ಸಚಿವರಿಗೆ ಕೊಕ್ಕೊಡಲಾಗುತ್ತೆ? ಯಾವ ಮಾನದಂಡದ ಆಧಾರದ ಮೇಲೆ ಹೊಸಬರಿಗೆ ಸಂಪುಟಕ್ಕೆ ಎಂಟ್ರಿ ಕೊಡಲಾಗುತ್ತೆ? ನೋಡಿ, ಎರಡು ವರ್ಷದಲ್ಲಿ ತಮಗೆ ನೀಡಿರುವಂಥ ಇಲಾಖೆಯನ್ನ ಸಮರ್ಥವಾಗಿ ನಿಭಾಯಿಸಿದ್ದಾರಾ ಇಲ್ವಾ? ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ? ತಮ್ಮ ಕೆಲಸದ ಮೂಲಕ, ತಮ್ಮ ಕಾರ್ಯದ ಮೂಲಕ ಸರ್ಕಾರಕ್ಕೆ ಎಷ್ಟು ವರ್ಚಸ್ಸನ್ನು ತಂದುಕೊಟ್ಟಿದ್ದಾರೆ?
ಅನೇಕ ಸಚಿವರ ಮುಂದೆ ಈ ಪ್ರಶ್ನೆಗಳು ಕಾಡುತ್ತೆ. ತಾವು ಅನೇಕರು ಇಲ್ಲಿವರೆಗೂ ಕೂಡ ಒಂದೇ ಒಂದು ಬಾರಿಯೂ ಕೂಡ ಮಾಧ್ಯಮದಲ್ಲಿ ಕಾಣಿಸಿಕೊಳ್ಳದಂಥ ಸಚಿವರು ಕೂಡ ಇದ್ದಾರೆ. ಮಾಧ್ಯಮದಲ್ಲಿ ಕಾಣಿಸಿಕೊಳ್ಳುವಂಥ ಸಚಿವರು ಮಾತ್ರ ಕೆಲಸ ಮಾಡ್ತಾರೆ ಅಂತ ನಾವಿಲ್ಲಿ ಹೇಳ್ತಾ ಇಲ್ಲ. ಆದರೆ ಅಷ್ಟರ ಮಟ್ಟಿಗೆ ಸಚಿವರು ಕಾಣೆಯಾಗಿರುವ ವಿಚಾರವೂ ಕೂಡ ಇದೆ. ಹೀಗಾಗಿ ಯಾರನ್ನ ಕೈ ಬಿಡಬಹುದು, ಯಾರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬಹುದು ಅಂದರೆ ಮೊದಲ ಹೆಸರು ರಹೀಂ ಖಾನ್. ಪೌರಾಡಳಿತ ಸಚಿವರಾಗಿರುವಂಥ ರಹೀಂ ಖಾನ್ ಅವರನ್ನ ಕೈ ಬಿಡಬಹುದು. ಇನ್ನೊಂದು ಕಡೆ ಹಿರಿಯೂರಿನ ಡಿ ಸುಧಾಕರ್ ಅವರನ್ನು ಕೂಡ ಕೈ ಬಿಡಬಹುದು. ಇನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಮಧು ಬಂಗಾರಪ್ಪ ಸಚಿವರಾದ ನಂತರದಲ್ಲಿರುವಂಥ ಅವರ ಬಗ್ಗೆ ಕಮೆಂಟ್ಗಳನ್ನು ನೋಡಿದ್ರೆ ಅವರು ಶಿಕ್ಷಣ ಇಲಾಖೆಗೆ ಸೂಟ್ ಆಗೋದಿಲ್ಲ ಅನ್ನುವ ವಿಚಾರ ಇತ್ತು. ಮತ್ತೊಂದು ಕಡೆ ಕೆ ವೆಂಕಟೇಶ್ ಅವರು ಕೂಡ ಪಶುಸಂಗೋಪನೆ ಸಚಿವರು, Lakshmi Hebbalkar ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ, ಮಕ್ಕಳ ಅವರ ಹಂಗೆ ನೋಡಿದ್ರೆ ಗ್ಯಾರಂಟಿಯಲ್ಲಿ ಅತಿ ದೊಡ್ಡ ಪಾತ್ರ ಇರುವಂಥ ಇಲಾಖೆ ಆದರು. ಆದರೆ Lakshmi Hebbalkar ಸುತ್ತಲೂ ಕೂಡ ಕೆಲವಷ್ಟು ವಿವಾದಗಳು ಸುತ್ತಿಕೊಳ್ತಾ ಹೋಯಿತು. ಇನ್ನೊಂದು ಕಡೆ ಶರಣಬಸಪ್ಪ ದರ್ಶನಾಪುರ್, ಇವರು ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿದ್ದಾರೆ, ಸಣ್ಣ ಕೈಗಾರಿಕೆ ಸಚಿವರಾಗಿದ್ದಾರೆ. ಇಲ್ಲಿವರೆಗೂ ಅವರ ಕಾರ್ಯವೈಖರಿಯ ಬಗ್ಗೆ ಒಂದು ಒಂದು ಸಮೀಕ್ಷೆಯನ್ನು ಕೈಗೊಳ್ಳಲಾಗಿದೆ. ಅವರ ಸಮೀಕ್ಷೆಯ ಪ್ರಕಾರ HC Mahadevappa ಆಗಲಿ, ಶರಣಬಸಪ್ಪ ಶರಣಬಸಪ್ಪ ದರ್ಶನಾಪುರ ಆಗಲಿ, ಕೆ ಎಚ್ ಮುನಿಯಪ್ಪ ಆಗಲಿ, ಇನ್ನೊಂದು ಕಡೆ ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಆಗಲಿ, ಮೀನುಗಾರಿಕೆ ಸಚಿವ ಮಂಕಾಳ ಸುಬ್ಬ ವೈದ್ಯ ಆಗಲಿ, ಆರ್ ಬಿ ತಿಮ್ಮಾಪುರ ಕೆಲಸ ಮಾಡಿದ್ದಕ್ಕಿಂತ ಹೆಚ್ಚು ವಿವಾದಗಳನ್ನು ಮೈಮೇಲೆ ಎಳೆದುಕೊಂಡಿದ್ದೇ ಜಾಸ್ತಿ. ಇನ್ನೊಂದು ಕಡೆ ಕೆ ಎನ್ ರಾಜಣ್ಣ ನಿಮ್ಗೆ ಗಮನಿಸ್ಬೋದು. ಕೆ ಎನ್ ರಾಜಣ್ಣ ಕೂಡ ಅಷ್ಟೇ ಸ್ವಯಂ ಪಕ್ಷದ ಅಧ್ಯಕ್ಷರ ವಿರುದ್ಧವೇ ತಿರುಗಿ ಬಿದ್ದಿದ್ದು, ಅದೆಲ್ಲವೂ ಕೂಡ ಕೌಂಟ್ ಆಗುತ್ತೆ ಅನ್ನೋದಾದರೆ ಅವರು ಮಾಡಿದ ಕೆಲಸಗಳು ಕೂಡ ಕೌಂಟ್ ಆಗುತ್ತೆ. ಸಹಕಾರ ಇಲಾಖೆಯಲ್ಲಿ ಏನೆಲ್ಲ ಕೆ ಎನ್ ರಾಜಣ್ಣ ಮಾಡಿದ್ದಾರೆ ಅನ್ನೋದು ಕೂಡ, ಜೊತೆಗೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿಯೂ ಕೂಡ ರಾಜಣ್ಣ ಇದ್ದಾರೆ. ಆದರೆ ಈ ಎಲ್ಲ ಹಿರಿಯರನ್ನ ಕೈ ಬಿಟ್ಟು ಮತ್ತೊಬ್ಬರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಯಾರಿಗೆ ಅವಕಾಶ ಸಿಗಬಹುದು, ಯಾರಿಗೆ ಅದೃಷ್ಟ ಕುಲಾಯಿಸುತ್ತೆ ಸಿದ್ದು ಸಂಪುಟದಲ್ಲಿ ಸೇರ್ಪಡೆ ಆಗ್ಲಿಕ್ಕೆ ಅಂತ ನೋಡೋದಾದ್ರೆ ಯಾರಿಗೆ ಸಿಗುತ್ತೆ ಅಂದ್ರೆ ಬಿ ಕೆ ಹರಿಪ್ರಸಾದ್ ಅವರ ಹೆಸರು ಮುಂಚೂಣಿಯಲ್ಲಿದೆ. ಯಾಕೆಂತ ಹೇಳಿದ್ರೆ ಹಿರಿಯ ಕಾಂಗ್ರೆಸ್ ನಾಯಕ, ಕೇಂದ್ರದಲ್ಲಿಯೂ ಕೂಡ ಕೆಲಸ ಮಾಡಿ ಬಂದಂಥವರು, ಇದೀಗ ಎಂ ಎಲ್ ಸಿ ಆಗಿದ್ದಾರೆ. ಮತ್ತೊಂದು ಕಡೆ ಪ್ರಸಾದ್ ಅಬ್ಬಯ್ಯ, ಹುಬ್ಬಳ್ಳಿಯ ಶಾಸಕ ಪ್ರಸಾದ್ ಅಬ್ಬಯ್ಯ, ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ, ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ, ಇನ್ನು ಕಲಬುರಗಿಯ ಅಜಯ್ ಸಿಂಗ್, ರೂಪಾ ಶಶಿಧರ್, ಮಾಗಡಿಯ ಬಾಲಕೃಷ್ಣ, ಇನ್ನು ಬೇಳೂರು ಗೋಪಾಲಕೃಷ್ಣ, ಸಾಗರದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಅಪ್ಪಾಜಿ ನಾಡಗೌಡ, ಇನ್ನು ಆಳಂದದ ಶಾಸಕ ಬಿ ಆರ್ ಪಾಟೀಲ್, ಅರಸೀಕೆರೆ ಶಾಸಕ ಕೆ ಎಂ ಶಿವಲಿಂಗೇಗೌಡ, ಸುಬ್ಬಾರೆಡ್ಡಿ, ಚಳ್ಳಕೆರೆಯ ರಘುಮೂರ್ತಿ, ಭದ್ರಾವತಿಯ ಸಂಗಮೇಶ್, ಮಹಾಂತೇಶ್ ಕೌಜಲಗಿ, ಲಕ್ಷ್ಮಣ ಸವದಿ, ಅಥಣಿಯ ಲಕ್ಷ್ಮಣ ಸವದಿ, ತಿಪಟೂರಿನ ಷಡಕ್ಷರಿ, ಮತ್ತೊಂದು ಕಡೆ ಶಿರಾದಿಂದ ಬಂದಿರುವಂಥ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿರುವಂಥ ಹಿರಿಯ ಟಿ ಬಿ ಜಯಚಂದ್ರ, ಇಷ್ಟು ಹೆಸರುಗಳಿದ್ದಾವೆ. ಹೀಗೆ ನೋಡಿದರೆ ಇದು ಚಿಕ್ಕ ಪಟ್ಟಿ ಅಂತಲೇ ಅಂದುಕೊಳ್ಬೇಕಾಗತ್ತೆ. ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಪುಟ ಸೇರಲಿಕ್ಕೆ ಸರ್ಕಸ್ಸನ್ನು ಮಾಡ್ತಿರುವಂಥವರಿದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ. ಜಾತಿ ಒತ್ತಡ, ಪ್ರದೇಶದ ಒತ್ತಡ, ಅವರ ರಾಜಕೀಯದ ಹೋರಾಟದಿಂದ ಬಂದಿರುವಂಥ ಒತ್ತಡ ಎಲ್ಲವನ್ನು ಕೂಡ ಹಾಕಿ ಹೇಗಾದರೂ ಮಾಡಿ ಸಚಿವರಾಗಬೇಕು ಅನ್ನುವ ಬಹಳ ದೊಡ್ಡ ಪ್ರಯತ್ನವನ್ನು ನಡೆಸಿದ್ದಾರೆ. ಮತ್ತಷ್ಟು ಮಾಹಿತಿ ಪಡಿತ ಪಡೆಯೋಣ. ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಎರಡು ವರ್ಷ ಪೂರೈಸಿದ ಸಂಭ್ರಮ ಒಂದು ಕಡೆ ಆದ್ರೆ ಯಾರನ್ನ ಯಾವಾಗ ಹೇಗೆ ಯಾವ ಕಾರಣಕ್ಕಾಗಿ ಸಂಪುಟದಿಂದ ಕೊಕ್ಕೊಡ್ಲಾಗತ್ತೆ, ಹೊರ ಕಳಿಸಲಾಗುತ್ತೆ ಅನ್ನುವ ದುಗುಡ ಕೂಡ ಇದೆ, ಆತಂಕ ಕೂಡ ಇದೆ. ಇನ್ನು ಒಂದು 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 ಉತ್ಸಾಹ ಕೂಡ ಕಾಣಿಸ್ತಾ ಇದೆ, ಸಂಪುಟಕ್ಕೆ ನಾವು ಸೇರ್ಪಡೆ ಆಗಬಹುದು ಅನ್ನೋದ ಒಂದು ಲಿಸ್ಟನ್ನು ನೋಡೋದಾದ್ರೆ ಮಾನದಂಡಗಳನ್ನು ನೋಡಬೇಕಾಗತ್ತೆ, ಜೊತೆಗೆ ಸರ್ಕಾರದ ವರ್ಚಸ್ಸನ್ನು ನೋಡಬೇಕಾಗತ್ತೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಕೂಡ ನೋಡಬೇಕಾಗತ್ತೆ, ಸ್ಥಳೀಯ ಚುನಾವಣೆಗಳ ಗಮನದಲ್ಲಿಟ್ಟುಕೊಂಡು. ಹಾಗಾದ್ರೆ ಈ ಸ್ಥಳೀಯ ಚುನಾವಣೆಗಳ ಈ ಸಂದರ್ಭದಲ್ಲಿ ಒಂದು ವೇಳೆ ಈ ಅಸಮಾಧಾನಗಳು ಉಂಟಾದರೆ ಕಾಂಗ್ರೆಸ್ನಲ್ಲಿರುವಂಥ ಪರ್ಯಾಯ ಉಪಾಯಗಳೇನು, ಯಾವ ರೀತಿ ಮಾನದಂಡವನ್ನು ಅನುಸರಿಸಲಾಗ್ತಾ ಇದೆ ಶಿವಕುಮಾರ್?
ದಶರಥ್, ಇದೇ ಇಪ್ಪತ್ತರಂದು ಹೊಸಪೇಟೆಯಲ್ಲಿ ಸರ್ಕಾರ ಎರಡು ವರ್ಷಗಳನ್ನು ಪೂರ್ಣಗೊಳಿಸ್ತಾ ಇರೋದ್ರಿಂದ ಸಾಧನಾ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಸರ್ಕಾರದ ಎರಡು ವರ್ಷಗಳ ಸಾಧನೆ ಏನು, ಅದರ ಬಗ್ಗೆ ಆ ಒಂದು ಸಮಾವೇಶದ ಮೂಲಕ ಜನರಿಗೆ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿದೆ. ಅದಾದ ನಂತರ ಸಂಪುಟ ಪುನಾರಚನೆಗೆ ಒಂದು ಸರ್ಕಸ್ಸು ಶುರುವಾಗಿದೆ ಅನ್ನುವಂಥದ್ದು ಈಗಾಗಲೇ ಶು ಚರ್ಚೆಗೆ ಬರ್ತಾ ಇದೆ. ಯಾಕೆಂದರೆ ಮುಖ್ಯಮಂತ್ರಿಗಳು ಕೂಡ ಕಳೆದ ಆರೇಳು ತಿಂಗಳ ಹಿಂದೆ ಕೂಡ ಈ ಒಂದು ಚರ್ಚೆ ಜೋರಾಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಉತ್ಸಾಹವನ್ನು ತೋರಿತ್ತು, ಸಿದ್ದರಾಮಯ್ಯನವರಿಗೆ ಮಾಹಿತಿಗಳನ್ನು ಕೂಡ ಕೊಟ್ಟಿತ್ತು, ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಸಂಪುಟ ಪುನರ್ರಚನೆಯನ್ನು ಮಾಡಿ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡಿ, ಕೆಲವು ಸಚಿವರನ್ನು ಕೈ ಬಿಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಸೊ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಮೂಡ ಹಗರಣದ ಆರೋಪಗಳು ಕೇಳಿಬಂತು, ವಾಲ್ಮೀಕಿ ಹಗರಣದ ಆರೋಪಗಳು ಕೇಳಿಬಂತು, ಸರ್ಕಾರದ ಮೇಲೆ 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 ಆರೋಪಗಳು ಎದುರಾದವು. ಸೊ ಪ್ರತಿಪಕ್ಷಗಳು ಕೂಡ ಆ ಸಂದರ್ಭದಲ್ಲಿ ಸರ್ಕಾರವನ್ನು ಮುಜುಗರಕ್ಕೆ ಸಿಲುಕಿಸುವಂಥ ಒಂದು ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ಮಾಡಿದ್ವು. ಹಾಗಾಗಿ ಈ ಸಂಪುಟ ಪುನರ್ರಚನೆಯನ್ನು ಆ ಸಂದರ್ಭದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇ ಆದರೆ ಸರ್ಕಾರಕ್ಕೆ ಮತ್ತಷ್ಟು ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ C M Siddaramaiah A C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಅವರ ಮನವೊಲಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಅದು ಸೈಲೆಂಟ್ ಆಗಿತ್ತು. ತದನಂತರದಲ್ಲಿ ನಾನಾ ಬೆಳವಣಿಗೆಗಳು ಶುರುವಾದವು. ಆ ಕಾರಣಕ್ಕೆ ಈ ಒಂದು ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಅಲ್ಲಿಗೆ ಸೈಲೆಂಟ್ ಆಗಿತ್ತು. ಇದೀಗ ಮತ್ತೆ ಅದಕ್ಕೆ ಜೀವ ಬಂದಂತೆ ಕಾಣಿಸ್ತಾ ಇದೆ. ಹೊಸಪೇಟೆ ಸಮಾವೇಶ ಆದ ನಂತರದಲ್ಲಿ ಮತ್ತೊಮ್ಮೆ ಸಂಪುಟ ಪುನರ್ರಚನೆಯ ಸರ್ಕಸ್ಸಿಗೆ ಸಿದ್ದರಾಮಯ್ಯ ಕೈ ಹಾಕ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ದೆಹಲಿಗೆ ತೆರಳಿ ಸಮಾವೇಶದ ನಂತರ ದೆಹಲಿಗೆ ತೆರಳಿ ಮಲ್ಲಿಕಾರ್ಜುನ ಖರ್ಗೆ ಹಾಗೆ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಸಂಪುಟ ಪುನರ್ರಚನೆಗೆ ಒಮ್ಮತವನ್ನು ಪಡೆದುಕೊಳ್ಳುವಂಥ ಒಂದು ಗ್ರೀನ್ ಸಿಗ್ನಲ್ ಅನ್ನು ಪಡೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇರುವಂಥದ್ದು ದಶರಥ್. ಯಾಕೆಂದರೆ ಸುಮಾರು ಜನ ಹಿಂದೆ ಸಂಪುಟ ಪುನರ್ ರಚನೆ ಆಗುವಂಥ ಸಂದರ್ಭದಲ್ಲೇ ಹೈಕಮಾಂಡ್ ಕೂಡ ಸಚಿವರಾಗುವಂಥವ್ರಿಗೆ ಆಗಲೇ ಕೆಲವೊಂದಷ್ಟು ಸುಳಿವುಗಳನ್ನು ಕೊಟ್ಟಿತ್ತು. ಎರಡು ಎರಡೂವರೆ ವರ್ಷಗಳ ಕಾಲ ಮಾತ್ರ ನೀವು ಇರ್ತೀರಿ, ತದನಂತರದಲ್ಲಿ ಬೇರೆಯವರಿಗೆ ನೀವು ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಸೂಚನೆಯನ್ನು ಆ ಸಂದರ್ಭದಲ್ಲೇ ಕೊಟ್ಟಿತ್ತು ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈಗ ಅನಿವಾರ್ಯ ಇದೆ, ಕೆಲವು ಸಚಿವರು ತ್ಯಾಗವನ್ನು ಮಾಡಬೇಕಾಗತ್ತೆ, ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೆಲವು ಸಚಿವರನ್ನ ಸಂಪುಟದಿಂದ ಕೈ ಬಿಡುವಂತಹ ಸಾಧ್ಯತೆಗಳು ಕೂಡ ಈಗ ಎದುರಾಗ್ತಾ ಇದೆ. ಬಹಳ ಹಿಂದೆನೇ ಕೂಡ ಕೇಳಿ ಬಂದಿದ್ವು, ಯಾರ್ಯಾರನ್ನ ಕೈ ಬಿಡಬಹುದು ಅನ್ನುವಂಥ ಚರ್ಚೆಗಳು ಕೂಡ ಆ ಸಂದರ್ಭದಲ್ಲಿ ಬಂದಿತ್ತು. ಅದರಲ್ಲಿ ಮಧು ಬಂಗಾರಪ್ಪ ಇರ್ಬೋದು, ಕೆ ಎನ್ ರಾಜಣ್ಣ ಇರ್ಬೋದು, ರಹೀಂ ಖಾನ್ ಇರ್ಬೋದು, ಡಿ ಸುಧಾಕರ್ ಅವರು ಇರ್ಬೋದು, ಶರಣಬಸಪ್ಪ ದರ್ಶನಾಪುರ ಇರ್ಬೋದು, ಇವರ ಹೆಸರುಗಳು ಕೂಡ ಮುಂಚೂಣಿಯಲ್ಲಿದ್ವು. ಇವರನ್ನ ಕೈ ಬಿಟ್ಟು ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ ಅನ್ನುವಂಥದ್ದು. ಆ ಜಾಗದಲ್ಲಿ ಸಾಕಷ್ಟು ಸುಮಾರು ಎರಡು ಡಜನ್ಗೂ ಹೆಚ್ಚು ಶಾಸಕರು ಸಂಪುಟವನ್ನು ಸೇರೋದಕ್ಕೆ ಈಗಾಗಲೇ ತುದಿಗಾಲಲ್ಲಿ ನಿಂತಿದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರು ಕೂಡ ಮುಂಚೂಣಿಯಲ್ಲಿದ್ದರು, ಸರ್ಕಾರದ ವಿರುದ್ಧವಾಗಿ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಕಾರಣ ನನ್ನನ್ನು ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ. ಹಾಗಾಗಿ ಬಿ ಕೆ ಹರಿಪ್ರಸಾದ್ ಅವರನ್ನು ಕೂಡ ಆ ಸಂದರ್ಭದಲ್ಲಿ ಸೈಲೆಂಟ್ ಮಾಡಲಾಗಿತ್ತು, ನಿಮಗೆ ಮುಂದೆ ಅವಕಾಶವನ್ನು ಮಾಡಿಕೊಡ್ತೇವೆ ಅಂತೇಳಿ. ಈಗ ಮಧು ಬಂಗಾರಪ್ಪ ಅವರನ್ನು ಒಂದು ವೇಳೆ ಏನಾದರೂ ಸಂಪುಟದಿಂದ ಕೈ ಬಿಡುವಂಥ ತೀರ್ಮಾನಕ್ಕೆ ಬಂದಿದ್ದೆ ಆದರೆ ಆಗ ಆ ಸ್ಥಾನಕ್ಕೆ ಬೇಳೂರು ಗೋಪಾಲಕೃಷ್ಣ ಅಥವಾ ಬಿ ಕೆ ಹರಿಪ್ರಸಾದ್ ಇಬ್ಬರಲ್ಲಿ ಒಬ್ಬರಿಗೆ ಅವಕಾಶವನ್ನು ಮಾಡಿಕೊಡುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಭದ್ರಾವತಿ ಸಂಗಮೇಶ್ ಇರ್ಬೋದು, ಅರಸೀಕೆರೆಯಿಂದ ಶಿವಲಿಂಗೇಗೌಡರು, ಕೋನರೆಡ್ಡಿ, ತನ್ವೀರ್ ಶೇಠ್ ಹಾಗೆ ಯು ಟಿ ಖಾದರ್ ಅವರ ಹೆಸರುಗಳು ಕೂಡ ಮುಂಚೂಣಿಯಲ್ಲಿವೆ. ಯಾಕೆಂದರೆ ಇಲ್ಲಿ ರಹೀಂ ಖಾನ್ ಅವರನ್ನು ಕೈ ಬಿಟ್ಟ ನಂತರ ಆ ಜಾಗಕ್ಕೆ ತನ್ವೀರ್ ಶೇಠ್ ಅಥವಾ ಯು ಟಿ ಖಾದರ್ ಅವರನ್ನು ಸಚಿವರನ್ನಾಗಿ ಮಾಡುವಂತಹ ಆಲೋಚನೆಗಳು ಕೂಡ ಇದೆ. ಹಿಂದೆ Dinesh gundu rao ಅವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮಧುಸೂದನ್ ಮಿಸ್ತ್ರಿ ಅವರೇ Dinesh gundu rao ಅವ್ರಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ರು, ನೀವು ಸ್ಪೀಕರ್ ಆಗೋಕ್ಕೆ ಸಿದ್ಧರಾಗಿರ್ರಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಹಾಗಾಗಿ Dinesh gundu rao ಅವರನ್ನು ಕೂಡ ಇಲ್ಲಿ ಕೈ ಬಿಡುವಂತಹ ಸಾಧ್ಯತೆಗಳಿದೆ. ಅವರನ್ನು ಕೈ ಬಿಟ್ಟಿದ್ದೇ ಆದರೆ ಅವರನ್ನು ವಿಧಾನಸಭೆಯ ಸ್ಪೀಕರನ್ನಾಗಿ ಮಾಡುವಂತಹ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ.
Okay, yes,
ಅವರ ಜಾಗಕ್ಕೆ ಯು ಟಿ ಖಾದರ್ ಅವರನ್ನು ಸಂಪುಟದ ಒಳಗಡೆ ಸೇರ್ಪಡೆ ಮಾಡಿಕೊಳ್ಳುವಂತಹ ಆಲೋಚನೆ ಇಲ್ಲಿದೆ. ಇನ್ನೊಂದು ಕಡೆ ಮುನಿಯಪ್ಪ ಅವರನ್ನು ಕೈಬಿಟ್ಟು ಅವರ ಪುತ್ರಿ ರೂಪಾ ಶಶಿಧರ್ ಅವರಿಗೆ ಇಲ್ಲಿ ಸಚಿವ ಸಂಪುಟದ ಒಳಗಡೆ ಸೇರಿಸಿಕೊಳ್ಳುವಂತಹ ಒಂದು ಆಲೋಚನೆ ಕೂಡ ರಾಜ್ಯ ನಾಯಕರಲ್ಲಿ ಕೂಡ ಇದೆ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ನಡೀತಾ ಇದೆ. ಕಾರಣ Lakshmi Hebbalkar ಅವರನ್ನ ಸಂಪುಟದಿಂದ ಕೈಬಿಟ್ಟು ಒಂದು ಕಡೆ ಮಹಿಳಾ ಕೋಟಾದಿಂದ ರೂಪಾ ಶಶಿಧರ್ ಅವ್ರಿಗೆ ಅವಕಾಶವನ್ನು ಮಾಡಿಕೊಡೋದು, ಮತ್ತೊಂದು ಕಡೆ ಅವರ ತಂದೆಯನ್ನು ಕೈ ಬಿಡೋದ್ರಿಂದ ಅಲ್ಲೂ ಕೂಡ ಇವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಅನ್ನುವಂಥ ಒಂದು ಮೆಸೇಜನ್ನು ರವಾನೆ ಮಾಡುವಂಥ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ.
okay, yes
ಹಾಗಾಗಿ ಹೊಸಪೇಟೆ ಸಮಾವೇಶದ ನಂತರ ಇದಕ್ಕೆ ಚಾಲನೆ ಸಿಗಲಿದೆ Dasharath.
yes, thank you Shivakumar.
ಬೆಂಗಳೂರಿನಲ್ಲಿ ಮುಂದುವರಿತಾ ಇದ್ದ ಕನ್ನಡಿಗರಿಗೆ ಅಪಮಾನದ ಪ್ರಕರಣ. ಹೋಟೆಲ್ನ ಡಿಸ್ಪ್ಲೇ ಬೋರ್ಡ್ನಲ್ಲಿ ಕನ್ನಡಿಗರಿಗೆ ಅಪಮಾನ ಮಾಡಲಾಗಿದೆ. ಕನ್ನಡಿಗರನ್ನ ಅವಾಚ್ಯವಾಗಿ ನಿಂದಿಸಲಾಗಿದೆ. ಕೋರಮಂಗಲದ ಹೋಟೆಲ್ ಇದು. ಈ ಹೋಟೆಲ್ನಲ್ಲಿ ಕನ್ನಡಿಗರ ಬಗ್ಗೆ ತೀರಾ ಕೆಟ್ಟದಾಗಿ ಮತ್ತು ಅಶ್ಲೀಲ ಪದಗಳನ್ನು ಬಳಕೆ ಮಾಡಿದ್ದಾರೆ. ಹೋಟೆಲ್ಗೆ ಅಳವಡಿಸಿದಂಥ ಡಿಸ್ಪ್ಲೇ ಬೋರ್ಡ್ನಲ್ಲಿ ಈ ಬರಹ ನೋಡಿದ್ರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ.